ಕೇಳಿ ಅವರೇ.
ಸುಮ್ಮನೆ ಸ್ವಲ್ಪ ಹೊತ್ತು ನಾವು ಮಾತಾಡ್ಕು. ನಾನು ಪರ್ಮಿಷನ್ ಕೊಟ್ಟಿರೋದು, ನಿಮ್ಮ ಅಪ್ಪನ ಮನೆ ಬಂದಿರೋದು ನಾನು ವಿಧಾನಸಭೆಯಲ್ಲಿ ಮಾತಾಡ್ತಿದ್ದೀನಿ.
ಏ, ನೀವು ಮಾತಾಡಿ.
ಈ ವಿಚಾರದಲ್ಲಿ ಅದು ನಡೆದದ್ದು ಸತ್ಯನೇ ಆಗಿದ್ರೆ, ಏ ಇರ್ರಿ ಸ್ವಲ್ಪ ಹೊತ್ತು, ನಿಮ್ ಕೈಲಿ ಪಾಠ ಹೇಳ್ಸ್ಕೋಬೇಕಾಗಿಲ್ಲ ನಾನು, ನಿಮ್ಗಿನ್ನ ಸೀನಿಯರ್ ನಾನು.
ಅಲ್ಲಿ ಮಾತಾಡಿ ಕೇಳಿ ಮಾರ್ ಸ್ವಲ್ಪ.
ಕೀಪ್ ಕ್ವೈಟ್ ಅಂತ. ಭಾರತ ಮಾತೆಯ ಮಕ್ಕಳಾಗಿ ಕಾಂಗ್ರೆಸ್ಸಿಗರು ದೇಶಭಕ್ತಿಯನ್ನ ಯಾರಿಂದನೂ ಕಲಿಬೇಕಾಗಿಲ್ಲ. ಇವ್ರ ರೀತಿ ದುಷ್ಟರಲ್ಲ ನಾವು.
ಬರ್ತಾರೆ ಬರ್ತಾರೆ.
ಇದು ನನ್ನ ಹಕ್ಕು, ನನ್ನ ಹಕ್ಕು, ಇದು ನನ್ನ ಹಕ್ಕು.
ಬರ್ತಾರೆ, ಗಡಿಬಿಡಿ ಮಾಡಬೇಡ. ಮೈಕ್ ಸೈಡ್.
ನಿನ್ನ ಕೇಳಿ ಮಾತಾಡ್ಬೇಕಾಗಿಲ್ಲ, ನೀನಲ್ಲ ಸ್ಪೀಕರ್.
ನೀವು ಎಲ್ಲಿ ಮಾತಾಡಿ ಅವರೇ?
ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಿ ಯುದ್ಧ ಗೆದ್ದಂತ ಮಹಾನ್ ನಾಯಕಿ ಇಂದಿರಾ ಗಾಂಧಿಯ ಪಕ್ಷದವ್ರು ನಾವು. ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ. ಮಾತೆತ್ತಿದ್ರೆ ಪಾಕಿಸ್ತಾನದ ಹೆಸರು ಹೇಳೋರು ಇವರು. ಮಾತೆತ್ತಿದ್ರೆ ಬರೀ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡೋರು ಇವರು. ಯಾರಾದ್ರೂ ದೇಶ ವಿರೋಧಿ ಆದಂತ ಘೋಷಣೆ ಕೂಗಿದ್ರೆ ಗಲ್ಲಿಗೇರಿಸ್ಬೇಕು ಅಂತ ಕಾಂಗ್ರೆಸ್ಸಿಗರು ನಾವು ಒಕ್ಕೊರಲಿನಿಂದ ನಾವು ಆಗ್ರಹಿಸ್ತೇವೆ. ದುಷ್ಟಕೂಟ ನೀವು, ನಿಮ್ಗೇನ್ರಿ ಗೊತ್ತು, ಸಂವಿಧಾನ ವಿರೋಧಿಗಳು ನೀವು.
ಆಯ್ತು, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷ, ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿಯ ಬಗ್ಗೆ, ರೇ ಕುತ್ಕೊಳ್ರಿ, ನಿಮ್ ಬಗ್ಗೆ ಕಾಮತ್ರೆ ನಿಮ್ಮ ಹತ್ರ ಏನ್ ಕಲಿಬೇಕು, ಕುತ್ಕೊಳ್ರಿ.
ಆಯ್ತು, ಇಲ್ಲಿ ನೋಡಿ.
ನಿನ್ನೆ ರಾಜ್ಯಸಭಾ ಚುನಾವಣೆಯ ನಂತರ ಚುನಾವಣಾ ಗೆಲುವನ್ನ ಸಹಿಸ್ಕೊಳ್ಳಕ್ಕಾಗ್ದೇನೆ ಯಾರು ಕುಚೋದ್ಯವನ್ನ ಮಾಡಿದ್ದಾರೆ ಅನ್ನೋಂಥ ವಿಚಾರವನ್ನ ಇವತ್ತು ಸರ್ಕಾರ ಮೊದಲು ತನಿಖೆಯನ್ನ ಮಾಡಬೇಕು ಅನ್ನೋದು ನನ್ನ ಆಗ್ರಹ. ಭಾರತ ಮಾತೆಯ ಮಕ್ಕಳಾಗಿ ಕಾಂಗ್ರೆಸ್ಸಿಗರು ದೇಶಭಕ್ತಿಯನ್ನ ಯಾರಿಂದನೂ ಕಲಿಬೇಕಾಗಿಲ್ಲ. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ಇವತ್ತಿನವರೆಗೆ ಪ್ರತಿಯೊಂದು ಅಭಿವೃದ್ಧಿಯ ಕಾಮಗಾರಿಗಳನ್ನ ಮಾಡಿದ್ರೆ, ಕಾರ್ಯಕ್ರಮಗಳನ್ನ ಕೊಟ್ಟಿದ್ರೆ, ಶಿಕ್ಷಣದಲ್ಲಿರ್ಲಿ, ಇವತ್ತು ಅಣೆಕಟ್ಟೆಗಳಲ್ಲಿರ್ಲಿ, ಪ್ರಮುಖವಾದಂತ ವಿಚಾರಗಳಲ್ಲಿರ್ಲಿ ನ್ಯಾಯ ಕೊಟ್ಟಿದ್ದು ಕಾಂಗ್ರೆಸ್. ಇವ್ರ ರೀತಿ ದುಷ್ಟರಲ್ಲ ನಾವು.
ಬರ್ತಾರೆ ಬರ್ತಾರೆ.
ಇದು ನನ್ನ ಹಕ್ಕು, ನನ್ನ ಹಕ್ಕು, ಇದು ನನ್ನ ಹಕ್ಕು.
ಬರ್ತಾರೆ, ಗಡಿಬಿಡಿ ಮಾಡಬೇಡ. ಮೈಕ್ ಸೈಡ್.
ನಿನ್ನ ಕೇಳಿ ಮಾತಾಡ್ಬೇಕಾಗಿಲ್ಲ, ನೀನಲ್ಲ ಸ್ಪೀಕರ್.
ನೀವು ಎಲ್ಲಿ ಮಾತಾಡಿ ಅವರೇ?
ಸನ್ಮಾನ್ಯ ಅಧ್ಯಕ್ಷ, ಇಲ್ಲಿ ಕೇಳ್ರಿ, ಕೇಳಿ ಅಧ್ಯಕ್ಷ, ಪಾಕಿಸ್ತಾನದ ಮೇಲೆ ಯುದ್ಧವನ್ನ ಮಾಡಿ ಯುದ್ಧ ಗೆದ್ದಂತ ಮಹಾನ್ ನಾಯಕಿ ಇಂದಿರಾ ಗಾಂಧಿಯ ಪಕ್ಷದವ್ರು ನಾವು.
ನೀವು ನಿನ್ನೆ ಸಬ್ಜೆಕ್ಟ್ ಬಗ್ಗೆ ಬನ್ನಿ.
ನಾವು ಯಾರಿಗೂ ಹೆದರ್ಬೇಕಾಗಿಲ್ಲ. ಈ ದೇಶದಲ್ಲಿ ಪಾಕಿಸ್ತಾನವನ್ನ ದಿಟ್ಟತನದಲ್ಲಿ ಎದುರಿಸಂತ ಧೀರ ಜನ ಇರ್ತಕ್ಕಂಥದ್ದು ಕಾಂಗ್ರೆಸ್ನಲ್ಲಿ. ಮಾತೆತ್ತಿದ್ರೆ ಪಾಕಿಸ್ತಾನದ ಹೆಸರು ಹೇಳೋರು ಇವರು. ಮಾತೆತ್ತಿದ್ರೆ ಬರೀ ಧರ್ಮದ ಹೆಸರಿನಲ್ಲಿ ರಾಜಕಾರಣ ಮಾಡೋರು ಇವರು. ಇವ್ರ ಮಾತಿಗೆ ನಾವು ಯಾವತ್ತೂ ಅಂಜೋದಿಲ್ಲ, ಅಳ್ಕೋದು ಇಲ್ಲ. ಇಲ್ಲಿ ನಾವು ಹೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ನಾವು ಸ್ಪಷ್ಟವಾದಂತ ಮಾತಲ್ಲಿ ಹೇಳ್ತೇನೆ, ನಿಮ್ಮ ಪೀಠದ ಮುಖಾಂತರ ಒಂದು ಸಂದೇಶ ಹೋಗ್ಲಿ. ಸನ್ಮಾನ್ಯ ಅಧ್ಯಕ್ಷ, ಆ ಘಟನೆಯಲ್ಲಿ ಯಾರಾದ್ರೂ ದೇಶ ವಿರೋಧಿಯಾದಂತ ಘೋಷಣೆ ಕೂಗಿದ್ರೆ ಗಲ್ಲಿಗೇರಿಸಬೇಕು ಅಂತ ಕಾಂಗ್ರೆಸ್ಸಿಗರು ನಾವು ಒಕ್ಕೊರಲಿನಿಂದ ನಾವು ಆಗ್ರಹಿಸ್ತೇವೆ. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ತಾರತಮ್ಯ ಇಲ್ಲ. ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು. ಆ ಕೃತ್ಯವನ್ನ ಯಾರಾದ್ರೂ ಮಾಡಿದ್ರೆ ಇರೋ, ಏಯ್ ಸುಮ್ಮನಪ್ಪ, ಏ ಸುಮ್ಮನೆ ಸ್ವಲ್ಪ ಹೊತ್ತು ನಾವು ಮಾತಾಡ್ಕು.
ಹೇಳ್ದನ್ ಕೇಳಿ ಅವರೇ.
ನಾನು ಪರ್ಮಿಷನ್ ಕೊಟ್ಟಿರೋದು, ನಿಮ್ಮ ಅಪ್ಪನ ಮನೆ ಬಂದಿರೋದು ನಾನು ವಿಧಾನಸಭೆಯಲ್ಲಿ ಮಾತಾಡ್ತಿದ್ದೀನಿ, ನನ್ನ ಹಕ್ಕು ಇದು.
ಏ ನೀವು ಮಾತಾಡಿ ನಂದ ಸ್ವಾಮಿ, ನೀವು ಮಾತಾಡಿ
ಸನ್ಮಾನ್ಯ ಅಧ್ಯಕ್ಷ, ಈ ದುಷ್ಟಕೂಟಕ್ಕೆ ಸ್ವಲ್ಪ ತಿಳುವಳಿಕೆ ಕೊಡಿ.
ಮಾತಾಡಿ.
ಮಾತಾಡ್ಬೇಕಾದಾಗ ಜವಾಬ್ದಾರಿಯಿಂದ ಒಬ್ಬ ಸದಸ್ಯನ ಹಕ್ಕನ್ನ ಪ್ರತಿಪಾದನೆ ಮಾಡಬೇಕಾದಾಗ ಅವ್ರಿಗೆ ಅವಕಾಶ ಕೊಡಿರ್ಬೇಕು. ಇಲ್ಲಿ M B ಪಾಟೀಲ್ರೆ, MB ಪಾಟೀಲ್ರೆ, ಸನ್ಮಾನ್ಯ ಅಧ್ಯಕ್ಷ, ಏ ರೇ ಕಾಮತ್ರ, ನೀವ್ ಯಾರು ಅಧಿಕಾರಕ್ಕೆ ಬರಲ್ಲ ರೇ, ಕೂತ್ಕೊಳ್ರಿ, ಅಧಿಕಾರಕ್ಕೆ ಬರಲ್ಲ ಕೂತ್ಕೊಳ್ರಿ.
MP minister ಕೂತ್ಕೊಳ್ಳಿ,
ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ಈ ರೀತಿ ಹೇಳಿಕೆಯನ್ನ ಘೋಷಣೆಯನ್ನ ಯಾರೋ ದುಷ್ಟ ಕೂಗಿದಾನೆ ಅನ್ನಂತ ವಿಚಾರ ಯಾರು ಪ್ರಸ್ತಾಪ ಮಾಡಿದ್ದಾರೆ. ಈ ವಿಚಾರದಲ್ಲಿ ಅದು ನಡೆದದ್ದು ಸತ್ಯನೇ ಆಗಿದ್ರೆ, ಏ ಇರ್ರಿ ಸ್ವಲ್ಪ ಹೊತ್ತು, ನಿಮ್ ಕೈಲಿ ಪಾಠ ಹೇಳ್ಸ್ಕೋಬೇಕಾಗಿಲ್ಲ ನಾನು, ನಿಮ್ಗಿನ ಸೀನಿಯರ್ ನಾನು.
ಅಲ್ಲಿ ಮಾತಾಡಿ ಕೇಳಿ ಮಾರಿ ಸ್ವಲ್ಪ.
Keep quiet I say. You can't dictate me.
ಈ ಕಡೆ ಮಾತಾಡಿ.
You are not suppose to that. I am answerable to him. You are not suppose to. Who are you? ನೀವೆಲ್ಲ ದುಷ್ಟಕೂಟ ನೀವು, ನಿಮ್ಗೇನ್ರಿ ಗೊತ್ತು? ಸಂವಿಧಾನ ವಿರೋಧಿಗಳು ನೀವು.
ಆಯ್ತು, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷ, ನಿನ್ನೆ ಈ ಘಟನೆ ನಡೆದಿರ್ತಕ್ಕಂಥದ್ದು, ನಿನ್ನೆ ಘಟನೆ ನಡೆದಿರ್ತಕ್ಕಂಥ ವಿಚಾರಕ್ಕೆ ಅದು ಸತ್ಯ ಆಗಿದ್ದಾಗ ಆ ಒಂದು ಘಟನೆಗೆ ರೇ ಸ್ವಲ್ಪ ಕೂತ್ಕೊಳ್ರಿ, ನಮ್ ಕಡೆ ಕೂತ್ಕೊಳ್ರಿ, ನಮ್ ಕಡೆ ಕೂತ್ಕೊಳ್ರಿ. ಆ ವಿಚಾರದಲ್ಲಿ ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ, ದೇಶಭಕ್ತಿಯ ಬಗ್ಗೆ, ರೇ ಕೂತ್ಕೊಳ್ರಿ, ನಿಮ್ ಬಗ್ಗೆ ಕಾಮತ್ರೆ ನಿಮ್ಮ ಹತ್ರ ಇಲ್ಲಿ ಕಲಿಬೇಕು, ಕೂತ್ಕೊಳ್ರಿ.
ಆಯ್ತು, ಇಲ್ಲಿ ನೋಡಿ.
ದೇಶಭಕ್ತಿಯ ಬಗ್ಗೆ, ಭಾರತ ಮಾತೆಯನ್ನ ರಕ್ಷಣೆ ಮಾಡಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ತರಬೇಕಾದ್ರೆ ಯಾರು ಬ್ರಿಟಿಷರ ಗುಲಾಮರಾಗಿದ್ರು ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ. ಯಾರು ತಪ್ಪೊಪ್ಪಿಗೆಯನ್ನ ಕೊಟ್ಟಿ ಗುಲಾಮರಂತೆ ನಡ್ಕೊಂಡು ಬ್ರಿಟಿಷರ ಹತ್ರ ಕಪ್ಪು ಕಾಣಿಕೆ ಇಸ್ಕತ್ತಿದ್ರಲ್ಲ, ಅವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ. ನಾವು ಭಾರತ ಮಾತೆಯನ್ನ ರಕ್ಷಣೆ ಮಾಡ್ತಕ್ಕಂಥ ಜಾಗದಲ್ಲಿ ಧೀರೋದಾತ್ತವಾಗಿ ಹೋರಾಟ ಮಾಡ್ತೀವಿ. ಹಲವಾರು ಘಟನೆಗಳು ನಮ್ಮ ಎಲ್ಲರೂ ಮಾತಾಡಿದ್ರು. ನಿನ್ನೆ ರಾಜ್ಯಸಭಾ ಚುನಾವಣೆ ನಡೆದ ಮೇಲೆ
ಆಯ್ತಾ ನೋಡಿ, ಒಳ್ಳೆ ಶಬ್ದ ಮಾತಾಡ್ತಾರೆ.
ನೇರ ಪ್ರಸಾರವು ಹಲವಾರು ಚಾನೆಲ್ಗಳಲ್ಲಿತ್ತು. ಆ ನೇರ ಪ್ರಸಾರ ಚಾನೆಲ್ಗಳನ್ನ ಏನೇನು ವರದಿ ಇದೆ ಅದನ್ನು ತರಿಸಿ. ಇದ್ರ ನಂತರ ತಿರುಚಿದ ಒಂದು ವಿಡಿಯೋ ಬಂದಿದೆ ಅಂತ ನಮಗೂ ಇರ್ತಕ್ಕಂಥ ಮಾಹಿತಿ. ಆ ವಿಡಿಯೋ ಮಾಡೋದಕ್ಕೆ ಕಾರಣ ಯಾರು? ಅದನ್ನ ತಿರ್ಚಿದಾರ ಇಲ್ವಾ? ನಾನು ಮೊದಲೇ ವಾದ ಮಾಡ್ತೇನೆ, ಭಾರತಕ್ಕೆ ಅವಮಾನ ಮಾಡ್ತಕ್ಕಂಥ ಯಾರೇ ದುಷ್ಟ ಇದ್ರು ಈ ಸರ್ಕಾರ ಉಗ್ರವಾದಂತ ಕ್ರಮ ಕೈಗೊಂಡು ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಇದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಇಲ್ಲಿ ಇವ್ರು ಏನಾದ್ರು ಮಾತಾಡ್ಕೊಳ್ಳಿ, ಇವರು ದುಷ್ಟಕೂಟದ ಬಗ್ಗೆ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಆಸಿಫ್ ಸೇಠ್, ನಮ್ಮ ಆಸಿಫ್ ಸೇಠ್ ಇಲ್ಲೇ ಕೂತಿದ್ದಾರೆ. ಅವ್ರು ಚುನಾವಣೆ ಗೆದ್ದಾಗ ಬೆಳಗಾಂನಲ್ಲಿ, ಇರಣ ಸುರೇಶಣ್ಣ ಸುರೇಶಣ್ಣ ಸುರೇಶಣ್ಣ, ಬೆಳಗಾಂನಲ್ಲಿ ಇವರು ಚುನಾವಣೆ ಗೆದ್ದಾಗ ಆಸಿಫ್ ಸೇಠ್ ಜಿಂದಾಬಾದ್ ಅಂತಂದ್ರೆ ಅದನ್ನು ತಿರ್ಚಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಇವರಪ್ಪ ಫಿರೋಜ್ ಸೇಠ್ ಅವರು, ಇವ್ರ ಅಣ್ಣ 2018ರಲ್ಲಿ ಗೆದ್ದಾಗ, ಗೆಲ್ಲೋದು 2 ದಿನ ಮೊದಲು ಫಿರೋಜ್ ಸೇಠ್ ಸಾಬ್ ಜಿಂದಾಬಾದ್ ಅಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕಂಪ್ಲೇಂಟ್ ಕೊಟ್ರು.
ಅಣ್ಣ.
ಇವ್ರದೇ ಸರ್ಕಾರ ಆಯ್ತು, ತನಿಖೆ ಆಯ್ತು. ಏನಂತ ಕೋರ್ಟ್ ಅದು ಇವತ್ತು ತೀರ್ಪು ಕೊಟ್ಟಿದೆ? ಕಂಪ್ಲೇಂಟ್ ಕೊಟ್ಟಿದ್ದವ್ರು ಯಾರು ಸ್ವಾಮಿ? ನಾಚಿಕೆ ಆಗ್ಬೇಕು ತಾನೆ ಕಂಪ್ಲೇಂಟ್ ಕೊಟ್ಟವ್ರಿಗೆ. ಇವತ್ತು ನಾವು ಕೇಳ್ಬೇಕಲ್ಲ ಇದನ್ನ. ಈ ಕಂಪ್ಲೇಂಟ್ ಕೊಟ್ಟು ನಮ್ಮ ಶಾಸಕರಿಗೆ ಅವಮಾನ ಮಾಡಿದ್ರಲ್ಲ, ಯಾರು ಮಾಡಿದ್ರು? ಯಾರು ಮಾಡಿದ್ರು ಇದನ್ನ? ಇದರ ಜೊತೆಗೆ ಇಲ್ಲೇ ಕುಳಿತುಕೊಂಡು ನಮ್ಮ ರಾಜುಗೌಡರು ಮಾತಾಡ್ತಾರೆ. ಶೃಂಗೇರಿ ಘಟನೆ,
ಕೂತ್ಕೊಳ್ಳಿ, ನಿಮ್ಗೆ ಏನಾಗಿದೆ? ಕೂತ್ಕೊಳ್ಳಿ ಅಲ್ಲಿ.
ಶೃಂಗೇರಿ ಘಟನೆ. ನಾನು ಬಿಜೆಪಿ ಅಂತ ಹೇಳಿಲ್ಲಪ್ಪ, ನಾನು ಬಿಜೆಪಿ ಅಂತ ಹೇಳಿಲ್ಲ, ನಾನು ಬಿಜೆಪಿ ಅಂತ ಹೇಳಿಲ್ಲ. ನಿಮ್ಗೆ ಯಾಕೆ ಮೆಣಸಿಕಾಯಿ? ನಿಮ್ಗೆ ಯಾಕೆ ಮೆಣಸಿಕಾಯಿ?